ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ವೀಕ್ಷಕರಿಗೆಲ್ಲರಿಗೂ ಏಪ್ರಿಲ್ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ಈ ತಿಂಗಳು ಉಗಾದಿ ಹಬ್ಬ ಆಚರಿಸ್ತಾ ಇರೋದ್ರಿಂದ ತಮಗೆಲ್ಲರಿಗೂ ಕ್ರೋಧಿನಾಮ ಸಂವತ್ಸರದ ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಗುರೂಜಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏಪ್ರಿಲ್ ತಿಂಗಳಲ್ಲಿ ಮಕರ ರಾಶಿಯವರ ಭವಿಷ್ಯ ಹೇಗಿದೆ, ದಯವಿಟ್ಟು ತಿಳಿಸ್ಕೊಡ್ತೀರಾ?
ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಕರ ರಾಶಿಯವರಿಗೆ ಗ್ರಹಸ್ಥಿತಿಗಳ ಬಗ್ಗೆ ಒಂದು ಅವಲೋಕನ ಮಾಡೋದಾದರೆ, ರವಿ ಮೂರು ಮತ್ತು ನಾಲ್ಕರಲ್ಲಿ ಚಲನೆ ಅಂತ ಹೇಳ್ತೀವಿ. ಅಂದರೆ ಏಪ್ರಿಲ್ ಹದಿನಾಲ್ಕರವರೆಗೂ ಮೂರರಲ್ಲಿ ಗ್ರಹ ರವಿ ಸಂಚಾರ ಮಾಡೋದ್ರಿಂದ ಸ್ಥಾನಮಾನಾದಿಗಳು ಪ್ರಾಪ್ತಿ, ಗೃಹಲಾಭ, ಧನಲಾಭ, ಅಲಂಕಾರ ಪ್ರಾಪ್ತಿ, ಈ ರೀತಿ ಎಲ್ಲ ರೀತಿಯಾದಂಥ ಒಂದು ಶುಭವಾದಂತಹ ಘಟನೆಗಳು ನಡೆಯುತ್ತೆ. ಆದರೆ ಏಪ್ರಿಲ್ ಹದಿನಾಲ್ಕರ ನಂತರ ನಾಲ್ಕರಲ್ಲಿ ಬರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ, ಎಚ್ಚರಿಕೆಯನ್ನು ವಹಿಸಿ. ಆದರೆ ಮಕರ ರಾಶಿನಲ್ಲಿ ಮೂರು ರೀತಿಯ ನಕ್ಷತ್ರಗಳು ಬರುತ್ತೆ. ಅದರಲ್ಲಿ ಆ ನಕ್ಷತ್ರಕ್ಕೆ ಸಂಬಂಧಿಸಿದಂಥ ವ್ಯಕ್ತಿಗಳಲ್ಲೂ ಸಹ ಸ್ವಲ್ಪ ಬದಲಾವಣೆಗಳಾಗುತ್ತೆ. ಒಂದು ಏನಪ್ಪ ಅಂದರೆ ಉತ್ತರಾಷಾಢ, ಶ್ರವಣ ಮತ್ತು ಧನಿಷ್ಠ ನಕ್ಷತ್ರ ಅಂತ ಹೇಳ್ತೀವಿ. ಯಾರೆಲ್ಲ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿರ್ತಾರೆ ಇಪ್ಪತ್ತು ಹದಿನಾಲ್ಕರಿಂದ ಮೂವತ್ತನೇ ತಾರೀಕಿನವರೆಗೂ ಅನುಕೂಲಕರವಾಗಿದೆ. ಆದರೆ ಮೊದಲ ಹದಿನಾಲ್ಕು ದಿನಗಳು ಅಷ್ಟೊಂದು ಶುಭದಾಯಕ ಆಗಿರೋದಿಲ್ಲ ಅಂಥೇಳಿ. ಅದೇ ಶ್ರವಣ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಮೊದಲ ಹದಿನಾಲ್ಕು ದಿನಗಳು ಅತ್ಯಂತ ಶುಭದಾಯಕವಾಗಿರುತ್ತೆ, ಅನುಕೂಲವಾದಂಥ ದಿನಗಳು. ಹಾಗೆ ಧನಿಷ್ಠ ನಕ್ಷತ್ರ ಒಂದು ಎರಡನೇ ಪಾದದಲ್ಲಿ ಯಾರು ಜನಿಸಿದರೆ ಅವರಿಗೆ ಹದಿನಾಲ್ಕರಿಂದ ಇಪ್ಪತ್ತೇಳು ಉತ್ತಮವಾಗಿರುತ್ತೆ. ಅಂದರೆ ಈ ದಿನಾಂಕಗಳನ್ನು ನೀವು ಆಯಾ ನಕ್ಷತ್ರದವರು ಅನುಕೂಲ ಮಾಡಿಕೊಳ್ಬೋದು. ಹಾಗೆ ಕುಜಗ್ರಹವು ಎರಡು ಮತ್ತು ಮೂರರಲ್ಲಿ ಸಂಚಾರ ಅಂತ ಹೇಳ್ತೀವಿ. ಇಪ್ಪತ್ತ್ಮೂರರ ನಂತರ ಶುಭ ಸ್ಥಾನದಲ್ಲಿ ಕುಜ ಸಂಚಾರ ಮಾಡೋದ್ರಿಂದ ನಿಮಗೆ ಶತ್ರುಗಳ ವಿರುದ್ಧ ಜಯ, ಭೂಮಿ ಲಾಭ, ಈ ರೀತಿಯಾದಂಥ ಶುಭ ಫಲಗಳು, ಆನಂದ ಪ್ರಸಂಗಗಳು ಉಂಟಾಗುವಂಥ ಅವಕಾಶಗಳು ಜಾಸ್ತಿ ಇದೆ. ಅದರಲ್ಲೂ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಮೊದಲ ಹತ್ತು ದಿನಗಳು ಅತ್ಯಂತ ಶುಭದಾಯಕವಾಗಿರುತ್ತೆ. ಹಾಗೆ ಶ್ರವಣ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಹತ್ತರಿಂದ ಇಪ್ಪತ್ತೇಳು ಉತ್ತಮವಾಗಿದ್ದರೆ, ಧನಿಷ್ಠ ನಕ್ಷತ್ರದವರಿಗೆ ಮೊದಲ ಹತ್ತು ದಿನಗಳು ಅತ್ಯಂತ ಶುಭದಾಯಕವಾಗಿರುತ್ತೆ.
ಹಾಗೆ ನಾಲ್ಕರಲ್ಲಿ ಬುಧ ಮತ್ತು ಮೂರರಲ್ಲಿ ಬುಧ ಅಂದರೆ ಒಂಬತ್ತನೇ ತಾರೀಕಿನ ನಂತರ ಸಂಚಾರ ಮಾಡುವಂಥದ್ದು. ನಾಲ್ಕರಲ್ಲಿ ಬುಧ ಸಂಚಾರ ಮಾಡುವಾಗ ಅಂದರೆ ಮೊದಲ ಒಂಬತ್ತು ದಿನಗಳಲ್ಲಿ ಉತ್ತಮವಾದಂಥ ಫಲಗಳು, ಧನಲಾಭ, ಕುಟುಂಬಾಭಿವೃದ್ಧಿ ಎಲ್ಲ ಸಿಗುತ್ತೆ. ಆದರೆ ಮೂರನೇ ಭಾವಕ್ಕೆ ಬಂದಾಗ ಸ್ವಲ್ಪ ಶತ್ರುಭಯ, ದುಷ್ಟ ಪ್ರವೃತ್ತಿ ಅಂತ ಹೇಳ್ತೀವಿ. ಅಂದರೆ ಸ್ವಲ್ಪ ನಿಮಗೆ ಆ ರೀತಿಯಾದಂಥ ಮನೋಭಾವನೆಗಳು ಬರ್ಬೋದು, ದುಷ್ಟ ಭಾವನೆಗಳು, ಅದರ ಬಗ್ಗೆ ಸ್ವಲ್ಪ ಹತೋಟಿ ಇಟ್ಕೊಳ್ಳೋದು ಒಳ್ಳೆಯದು ಅಂತ ಹೇಳಿ. ಹಾಗೆ ಯಾರೆಲ್ಲ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಮೊದಲ ಒಂಬತ್ತು ದಿನಗಳು ಶುಭವಾಗಿದ್ದರೆ, ಶ್ರವಣ ನಕ್ಷತ್ರದವರಿಗೆ ಒಂಬತ್ತರಿಂದ ಮೂವತ್ತು ಅನುಕೂಲಕರವಾಗಿರುತ್ತೆ. ಧನಿಷ್ಠ ನಕ್ಷತ್ರದವರಿಗೂ ಸಹ ಪ್ರಥಮ ಒಂಬತ್ತು ದಿನಗಳು ಅನುಕೂಲಕರ. ಅಂದರೆ ಆಯಾ ನಕ್ಷತ್ರದವರಿಗೆ ಸ್ವಲ್ಪ ದಿನಗಳಲ್ಲಿ ವ್ಯತ್ಯಾಸಗಳಿರುತ್ತೆ ಶುಭ ಫಲಗಳಲ್ಲಿ. ಹಾಗೆ ನಿಮ್ಮ ನಿಮ್ಮ ಜಾತಕದ ಪ್ರಕಾರ ಈಗ ಪ್ರಸ್ತುತ ಯಾವ ದಶೆ ಯಾವ ಭುಕ್ತಿ ನಡೀತಾ ಇದೆ, ನಿಮ್ಮ ಜಾತಕದ ಒಂದು ಏನು ಗ್ರಹಗಳ ಅವಲೋಕನವನ್ನು ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಉತ್ತಮವಾದಂಥ ಫಲಗಳನ್ನು ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಗುರು ಶುಕ್ರ ಮೂರು ಮತ್ತು ಎರಡರಲ್ಲಿ ಅತ್ಯುತ್ತಮವಾದಂಥ ಸ್ಥಳದಲ್ಲಿ ಸಂಚಾರ ಮಾಡ್ತಾ ಇದ್ದಾವೆ. ವಾಹನ ಲಾಭ, ಮಂಗಳ ಕಾರ್ಯಗಳು ನಡೆಯುವಂಥದ್ದು, ಹಾಗೆ ವಸ್ತ್ರ ಲಾಭ, ಆಭರಣ ಲಾಭಗಳು ಸಹ ಪ್ರಾಪ್ತಿಯಾಗುತ್ತೆ. ಹಾಗೆ ನಾಲ್ಕರಲ್ಲಿ ಗುರು ಸಂಚಾರ ಮಾಡ್ತಾ ಇದೆ. ಅಂದರೆ ಇಲ್ಲಿ ಚತುರ್ಥದಿಂದ ಪಂಚಮಕ್ಕೆ ಒಂದನೇ ತಾರೀಕು ಮೇ ತಿಂಗಳಿಂದ ಬರೋದ್ರಿಂದ ಈಗ ಗುರುಬಲಕ್ಕೆ ಭಾಳ ಹತ್ತಿರದಲ್ಲಿದ್ದೀರಾ, ಭಾಳಷ್ಟು ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಹಾಗೆ ಎರಡರಲ್ಲಿ ಶನಿ ನಡಿ ಹೋಗ್ತಾ ಇರೋದ್ರಿಂದ ಅಂದರೆ ಯಾರೆಲ್ಲ ಮಕರ ರಾಶಿಯಲ್ಲಿದ್ದೀರಾ ಅವರಿಗೆ ಈಗ ಸಾಡೆ ಸಾತಿಯ ಅಂತಿಮ ಭಾಗದಲ್ಲಿದ್ದೀರಾ ಅಂಥೇಳಿ. ಆ ಅಂತಿಮ ಭಾಗದಲ್ಲಿ ಏಳುವರೆ ವರ್ಷದಲ್ಲಿ, ಅಂತಿಮ ಭಾಗ ಅಂದರೆ ಕೊನೆಯ ಎರಡೂವರೆ ವರ್ಷದಲ್ಲಿ ಇದ್ದೀರಾ. ಇದರಿಂದ ಸ್ವಲ್ಪ ಹಣಕಾಸಿನ ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಅದರಲ್ಲೂ ವಿಶೇಷವಾಗಿ ಯಾರೆಲ್ಲ ಉತ್ತರಾಷಾಢ ಮತ್ತು ಧನಿಷ್ಠ ನಕ್ಷತ್ರದವರು ಇದ್ದೀರಾ ಸ್ವಲ್ಪ ಏರುಪೇರಾಗುತ್ತೆ, ಎಚ್ಚರಿಕೆಯಿಂದ ಇರಿ. ಆದರೆ ಯಾರೆಲ್ಲ ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅವರಿಗೆ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಹಾಗೆ ಮೂರರಲ್ಲಿ ರಾಹು ಅನುಕೂಲಕರ ಅಂತ ಹೇಳ್ತೀವಿ. ಅಂದರೆ ವಿವಿಧ ರೂಪದಲ್ಲಿ ನಿಮಗೆ ಲಾಭಗಳು ಪ್ರಾಪ್ತಿಯಾಗುತ್ತೆ. ವಿಶೇಷವಾಗಿ ಶ್ರವಣ ನಕ್ಷತ್ರದವರಿಗೆ ಇದು ಹೆಚ್ಚು ಅನುಕೂಲಕರವಾಗುವಂಥದ್ದು. ಹಾಗೆ ಒಂಬತ್ತರಲ್ಲಿ ಕೇತು ನಡೀತಾ ಇರೋದ್ರಿಂದ ತಂದೆಯ ಆರೋಗ್ಯದಲ್ಲಿ ಏರುಪೇರು ಉಂಟಾಗ್ಬೋದು, ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಅದರಲ್ಲೂ ವಿಶೇಷವಾಗಿ ಶ್ರವಣ ನಕ್ಷತ್ರದವರು ಭಾಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಉಳಿದ ಎರಡು ನಕ್ಷತ್ರದವರು ಏನು ಅಷ್ಟೊಂದು ಅನಾನುಕೂಲಗಳಿಲ್ಲ, ಆರಾಮಾಗಿ ಇರ್ಬೋದು. ಇದು ಮಕರ ರಾಶಿಯವರಿಗೆ ಈ ಒಂದು ಏಪ್ರಿಲ್ ತಿಂಗಳ ಗೋಚಾರ ಫಲವಾಗಿರುತ್ತೆ.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ವಿದ್ಯಾಭ್ಯಾಸದ ಕಡೆ ನೋಡೋದಾದರೆ ಗುರುಬಲ ಬರ್ತಾ ಇದೆ, ಅತ್ಯುತ್ತಮವಾಗಿದೆ. ಬುಧನು ಒಳ್ಳೆ ಕಾ ಇದರಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಆದರೆ ಸಾಡೆ ಸಾತಿ ನಡೀತಾ ಇರೋದ್ರಿಂದ ನಿಮಗೆ ವಿದೇಶದಲ್ಲಿ ವಿದ್ಯಾಭ್ಯಾಸ ಕೈಗೂಡಿ ಬರುತ್ತೆ. ಯಾಕಂದರೆ ಸಾಡೆ ಸಾತಿ ಪೀರಿಯಡಲ್ಲಿ ಸ್ವದೇಶದಿಂದ ಹೊರಗಡೆ ಹೋಗುವಂಥ ಅವಕಾಶಗಳು ಅಂಥೇಳಿ ಪ್ರಯತ್ನ ಮಾಡಿ ವಿದೇಶದಲ್ಲಿ ವಿದ್ಯಾಭ್ಯಾಸ ಅನುಕೂಲ ಆಗುತ್ತೆ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಗುರುಬಲ ಬರ್ತಾ ಇದೆ, ಶುಕ್ರಬಲ ಇದೆ, ಅತ್ಯುತ್ತಮವಾಗಿದೆ. ಮಂಗಳ ಕಾರ್ಯಗಳಿಗೆ, ವಿವಾಹ, ಸಂತಾನ ಅನುಕೂಲಕರವಾಗಿದೆ, ತೊಂದರೆ ಇಲ್ಲ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಇವರಿಗೆ ಈಗ ಸಾಡೆ ಸಾತಿಯ ಅಂತಿಮ ಹಂತದಲ್ಲಿದ್ದಾರೆ, ಆದರೆ ಗುರುಬಲ ಬರ್ತಾ ಇದೆ. ಅದರಿಂದ ಉದ್ಯೋಗ ವ್ಯವಹಾರಗಳು ಈಗ ಒಂದನೇ ತಾರೀಕಿನ ನಂತರ, ಅಂದರೆ ಮೇ ಒಂದರ ನಂತರ ಶುಭದಾಯಕವಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಕಾಯೋದು ಒಳ್ಳೆಯದು. ಈ ಒಂದು ಸ ಏನು ಶನಿ ಅಂತ ಏನು ಹೇಳ್ತೀವಿ, ಅಂದರೆ ಸಾಡೆ ಸಾತಿಯ ಅಂತಿಮ ಭಾಗದಲ್ಲಿರೋದ್ರಿಂದ ಒಂದು ಎಳ್ಳೆಣ್ಣೆ ಅಭಿಷೇಕ ಒಂದು ಶನಿವಾರ ಮಾಡಿಸ್ಕೊಳ್ಳಿ, ಉದ್ಯೋಗ ಕ್ಷೇತ್ರದಲ್ಲಿ ಅನುಕೂಲ ಸಿಗುತ್ತೆ.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ತಾರೀಕು ಇಪ್ಪತ್ತ್ಮೂರರ ನಂತರ ಕುಜನು ಉತ್ತಮ ಸ್ಥಾನಕ್ಕೆ ಬರೋದ್ರಿಂದ ವ್ಯಾಜ್ಯಗಳಲ್ಲಿ, ಭೂಮಿ ಸಂಬಂಧಿಸಿದಂಥ ವ್ಯಾಪಾರಗಳಲ್ಲಿ ಅನುಕೂಲಗಳು ಲಭ್ಯ ಆಗುತ್ತೆ. ಹಾಗೆ ಮೊದಲ ಇಪ್ಪತ್ತ್ಮೂರು ದಿನಗಳಲ್ಲಿ ಏನಾದರೂ ತೊಂದರೆಗಳು ಬಂದಿದ್ದಾರೆ ಅಥವಾ ಭೂಮಿ ಸಂಬಂಧಿಸಿದ ವ್ಯವಹಾರಗಳು ನಿಮಗೆ ಅನುಕೂಲಕರವಾಗಿ ಬರಬೇಕು ಅಂತಂದರೆ ಒಂದು ಸುಬ್ರಹ್ಮಣ್ಯರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ, ಹೆಚ್ಚಿನ ಅನುಕೂಲ ಉಂಟಾಗುತ್ತೆ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ಮಕರ ರಾಶಿನಲ್ಲಿ ಉತ್ತರಾಷಾಢ, ಶ್ರವಣ ಮತ್ತು ಧನಿಷ್ಠ ಅಂತ ಹೇಳ್ತೀವಿ. ಈ ಮೂರು ನಕ್ಷತ್ರದವರು ಇರೋದ್ರಿಂದ ಯಾರೆಲ್ಲ ಉತ್ತರಾಷಾಢ ನಕ್ಷತ್ರ ಎರಡು ಮೂರು ನಾಲ್ಕನೇ ಪಾದದಲ್ಲಿದ್ದಾರೆ ಅವರಿಗೆ ನಾಲ್ಕು ಮತ್ತು ಇಪ್ಪತ್ತಾರನೇ ದಿನಾಂಕ ಶುಭ. ಶ್ರವಣ ನಕ್ಷತ್ರದವರಿಗೆ ಹದಿನೈದು ಮತ್ತು ಇಪ್ಪತ್ತೈದು, ಹಾಗೆ ಧನಿಷ್ಠ ನಕ್ಷತ್ರ ಒಂದು ಎರಡನೇ ಪಾದದವರಿಗೆ ನಾಲ್ಕು ಮತ್ತು ಇಪ್ಪತ್ತಾರನೇ ದಿನಾಂಕಗಳು ಶುಭದಾಯಕವಾಗಿದೆ. ಅಂದರೆ ಈ ರಾಶಿಯವರಿಗೆ ಎರಡೆರಡು ದಿನಗಳು ಮಾತ್ರ ಶುಭದಾಯಕವಾಗಿ ಸಿಗ್ತಾ ಇದೆ ಈ ತಿಂಗಳಲ್ಲಿ. ಅಂದರೆ ತಾರಾಬಲ, ಚಂದ್ರಬಲ ಇರುವಂಥ ದಿನಗಳು. ಹಾಗೆ ಅಶುಭ ದಿನಗಳನ್ನು ನೋಡೋದಾದರೆ ಮಕರ ರಾಶಿಯವರಿಗೆ ಈ ತಿಂಗಳ ಹದಿನೆಂಟು, ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ದಿನಾಂಕಗಳು, ಈ ಮೂರು ದಿನಗಳನ್ನು ಒಳ್ಳೆ ಕಾರ್ಯಗಳಿಗೆ ವರ್ಜ್ಯ ಮಾಡೋದು ಒಳಿತು.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ಇವರಿಗೆ ಪರಿಹಾರದ ಕಡೆ ನಾವು ಗಮನ ಹರಿಸೋದಾದರೆ ಸಾಡೆ ಸಾತಿ ನಡೀತಾ ಇದೆ. ಅದರಿಂದ ಎಳ್ಳೆಣ್ಣೆ ಅಭಿಷೇಕ ಒಂದು ಶನಿವಾರ ಶನಿಮಹಾತ್ಮರಿಗೆ ಮಾಡ್ಕೊಳ್ಳುವಂಥದ್ದು, ಪ್ರತಿ ಶನಿವಾರ ಶನಿಮಹಾತ್ಮರ ದರ್ಶನ ಮಾಡುವಂಥ ಅಭ್ಯಾಸ ಮಾಡಿಕೊಂಡ್ರೆ ತುಂಬ ಒಳಿತು. ಹಾಗೆ ಕೇತು ಒಂಬತ್ತರಲ್ಲಿರೋದ್ರಿಂದ ತಂದೆಯ ಆರೋಗ್ಯ ಅಥವಾ ತಂದೆ ಸಮಾನರಾದಂಥ ಆರೋಗ್ಯ ಇವರ ಭಾಗ್ಯಸ್ಥಾನದಲ್ಲಿ ಉತ್ತಮವಾದಂಥ ಫಲಗಳನ್ನು ಪಡೆದುಕೊಳ್ಳೋದಕ್ಕೆ ಒಂದು ಗಣಪತಿಯ ಅಭಿಷೇಕ ಅಥವಾ ಪೂಜೆಯನ್ನು ಮಾಡಿಸ್ಕೊಳ್ಳಿ, ಅನುಕೂಲ ಆಗುತ್ತೆ ಒಂದು ಮಂಗಳವಾರ. ಹಾಗೆ ನಿಮ್ಮ ರಾಶ್ಯಾಧಿಪತಿಯಾದ ಅಂತ ಶನಿಯ ಮಂತ್ರವನ್ನು ಜಪ ಮಾಡಿ. ಓಂ ಶಂ ಶನೈಶ್ಚರಾಯ ನಮಃ. ಪ್ರತಿದಿನ ನೂರ ಎಂಟು ಬಾರಿ ಜಪ ಮಾಡೋದ್ರಿಂದ ಹೆಚ್ಚಿನ ಒಂದು ಉತ್ತಮ ಫಲಗಳನ್ನು ಪಡೆದುಕೊಳ್ಬೋದು.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
ನೋಡಿ, ಮಕರ ರಾಶಿಯವರಿಗೆ ಗ್ರಹಗಳ ಸ್ಥಿತಿಯ ಅನುಕೂಲವಾಗಿ ನೋಡೋದಾದರೆ ಶೇಕಡ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟು ಶುಭದಾಯಕವಾಗಿದೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ನೋಡಿ, ಇದು ಯಾಕಂದರೆ ಯುಗಾದಿ ಹಬ್ಬ ಪ್ರಾರಂಭ ಆಗ್ತಾ ಇದೆ. ಏಪ್ರಿಲ್ ಒಂಬತ್ತರಿಂದ ಹೊಸ ವರ್ಷ, ಕ್ರೋಧಿನಾಮ ಸಂವತ್ಸರ ಅಂತ ಹೇಳ್ತೇವೆ. ಏಪ್ರಿಲ್ ಎಂಟರಂದು ಯುಗಾದಿ ಅಮಾವಾಸ್ಯೆ ಇರುತ್ತೆ. ಒಂಬತ್ತನೇ ತಾರೀಕು ಯುಗಾದಿ ಕ್ರೋಧಿನಾಮ ಸಂವತ್ಸರ ಪ್ರಾರಂಭ ಆಗುತ್ತೆ. ಹಾಗೆ ಹದಿನೇಳನೇ ತಾರೀಕು ಶ್ರೀರಾಮನವಮಿ ಇದೆ. ಹದಿನಾಲ್ಕರಂದು ಸೌರಮಾನ ಯುಗಾದಿ ಅಂತೇಳಿ, ಅಂದರೆ ನಾವು ಚಾಂದ್ರಮಾನ ಯುಗಾದಿ ಒಂಬತ್ತನೇ ತಾರೀಕು ಪ್ರಾರಂಭ ಆದರೆ ಸೌರಮಾನ ಯುಗಾದಿ ಹದಿನಾಲ್ಕನೇ ತಾರೀಕು ಪ್ರಾರಂಭ ಆಗುತ್ತೆ. ಇದು ಸಾಕಷ್ಟು ನಮ್ಮ ಆಂಧ್ರ ಮತ್ತು ತಮಿಳುನಾಡಲ್ಲಿ ಹೆಚ್ಚಿಗೆ ಆಚರಣೆ ಮಾಡ್ತಾರೆ. ಹಾಗೆ ಮಹಾವೀರ ಜಯಂತಿ ಇಪ್ಪತ್ತೊಂದನೇ ತಾರೀಕಿದ್ದು ಇಪ್ಪತ್ತ್ಮೂರರಂದು ನಮ್ಮ ಬೆಂಗಳೂರಿನ ವಿಶೇಷ ಆದಂಥ ಬೆಂಗಳೂರು ಕರಗ ಇರುತ್ತೆ ಇಪ್ಪತ್ತ್ಮೂರನೇ ತಾರೀಕು. ಹಾಗೆ ಇಪ್ಪತ್ತೇಳನೇ ತಾರೀಕು ಸಂಕಷ್ಟಹರ ಚೌತಿ ಇದೆ. ಇದು ಈ ತಿಂಗಳ ವಿಶೇಷ.
ನಮಸ್ಕಾರ ಸರ್.
ನಮಸ್ಕಾರ.